ದಿನ ಒಂದು ತಿಂಗಳಿಗೆ ಒಂದು ನೂರು ನೂರು ರೂಪಾಯಿ ಚಂದ ಹಾಕಿ ಕೊಡ್ತೇವೆ. ಸಾಲದಾಗಿದ್ರು ಮಕ್ಕಳು ತಿಂದು ಇವ್ರೆ ಇವ್ರ ಮನ್ತನ ಉದ್ಧಾರ ಮಾಡ್ಕೊಳಕ್ಕೆ d k shivakumar Siddaramaiah ಮಾಡ್ತಾ ಇರೋದು ಅಷ್ಟೇ.
ಸರ್ಕಾರ ಯಾವ ಸರ್ಕಾರ ಬಂದ್ರು ಹೀಗೆ ರೀ ರೀ ಯಾವ ಸರ್ಕಾರ ಇವಾಗ bjp ಬಂದ್ರು ಹೀಗೆ ಆಗುತ್ತೆ, ಕಾಂಗ್ರೆಸ್ ಬಂದ್ರು ಹೀಗೆ ಆಗುತ್ತೆ, ಅವರೇನು ಕಡಿಮೆ ಮಾಡಲ್ಲ.
ಮಕ್ಳಿಗೆ ಸೌಕರ್ಯ ಕೊಡ್ತಿದ್ರೆ ಗಂಡು ಮಕ್ಳು ಎಲ್ಲೋಗ್ಬೇಕು ಸರ್? ಕೇಳ್ತಾನೆ ಇದೀವಿ ಸರ್, ಅದು ಕೊಡಲ್ಲ ಈ ಸರ್ಕಾರದವ್ರು, ಏನ್ ಮಾಡೋಕ್ಕಾಗುತ್ತೆ? ಸಿಮ್ಗೆ ರೀಚಾರ್ಜ್ ಮುನ್ನೂರು ರೂಪಾಯಿ ಮಾಡಿದ್ದಾರೆ, ಇಲ್ಲಿಂದ ಕಂಟ್ರೋಲ್ ಮಾಡ್ಕೊಂಬರ್ಬೇಕು ಸರ್. ಕೇಳೋ ಅಂಥದ್ನ ಕೇಳ್ತಾ ಇಲ್ಲ.
ಟಿಕೆಟ್ ದರ ಆಗಿರ್ಬೋದು, ಯಾವ್ದಾಗ್ಲೂ ಪ್ರತಿಯೊಂದು ಬರೀ ಸಾರ್ವಜನಿಕರ ಮೇಲೆ ಹಾಕೋದ್ರಿಂದ ಬಹಳ ಸಮಸ್ಯೆ ಆಗುತ್ತೆ. ಈ ತರ ಮಾಡಬಾರ್ದು ಸರ್ಕಾರ.
ಏನು ಮಾಡೋಕ್ಕಾಗಲ್ಲ, ಅವ್ರದ್ದು ಒಂದು ಮಟ್ಟ ರಾಜಕೀಯ ನಡೆಸ್ಬೇಕು. ಎಲ್ಲ ಜನಗಳಿಗೆ ಸಲಕರಣೆ ಮಾಡ್ತಾ ಇದಾರೆ ಅವರು, ಇಷ್ಟ ಅಷ್ಟೇ ಏನು ಅವ್ರೇನು ತಗೊಂಡೆಲ್ಲ ಇಕ್ಕೊಂಡಿಲ್ಲ.
ಕೋಟಿ ಜನ ದಿನ ಒಂದು ತಿಂಗಳಿಗೆ ಒಂದು ನೂರು ನೂರು ರೂಪಾಯಿ ಚಂದ ಹಾಕಿ ಕೊಡ್ತೇವೆ. ಸಾಲದಾಗಿದ್ರು ಮಕ್ಕಳು ತಿಂದು ಇವ್ರೆ ಇನ್ನು ಎಲ್ಲವನ್ನೂ ಇಂಥವು ಮಾಡ್ಕೊಂತ ಮನೆ ಇವ್ರ ಮನ್ತನ ಉದ್ಧಾರ ಮಾಡ್ಕೊಳಕ್ಕೆ ಇವ್ d k shivakumar Siddaramaiah ಮಾಡ್ತಾ ಇರೋದು ಅಷ್ಟೇ. ಇವ್ರು ಅಧಿಕಾರ ಅನುಭವ್ಸಕ್ಕೆ ಈಗ ಇವ್ನು ಐದು ಗ್ಯಾರಂಟಿ ಕೊಟ್ಟು ತೊಂಬತ್ತೈದರಾಗ ದುಡ್ಡು ಹೊಡಿತಾನ ನೂರಾಗ. ಎಲ್ಲ ಪ್ರತಿಯೊಂದು ಸಾಮಾನಿಗೂ ರೇಟ್ ಹಾಕ್ಯಾನ, ಐದು ಗ್ಯಾರಂಟಿ ಲೆಕ್ಕನೇ ಇಲ್ಲ ಕೊಟ್ಟರು. ತೊಂಬತ್ತೈದು ನೂರು ಸಾಮಾನು ತಗೊಂಡ್ರೆ ನೂರು ಸಾಮಾನಿಗೂ ಟ್ಯಾಕ್ಸ್ ಹಾಕಿರ್ತಾನ. ಇದ್ರ ಹತ್ತು ಅಷ್ಟು ಅದ್ರಾಗ ಹೊಡಿತಾನೆ. ಸುಳ್ಳೆ ಗ್ಯಾರಂಟಿ ಅಷ್ಟೇ ಇದು. ಇದ್ರ ಬೇಕಾದಷ್ಟು ಲಾಭ ಐತಿ. ಇವ್ರ ಮನ್ತನಕ್ಕೆ ಬೇಕಷ್ಟೇ Siddaramaiah d k shivakumarಗೆ.
ಐದು ವರ್ಷ ಎಷ್ಟು ಮಾಡ್ತೀವಿ ಅಷ್ಟು ಮಾಡ್ಕೊಳ್ಳೋಣ ಅಂತ.
ಹಾಂ, ಇವ್ರಿಗೇನು ಲೂಟಿ ಹೊಡೆದು ಇವ್ರ ಹೆಂಡ್ರು ಮಕ್ಕಳು ಇವ್ರು ಸುಖವಾಗಿರ್ಬೇಕು, ಬಂಗ್ಲೆ ಕಟ್ಕೊಂಡು ಇರ್ಬೇಕು ಅನ್ನೋದು ಇವ್ರಿಗೆ. ಸುಮ್ಮನೆ ರಾಜ್ಯಕ್ಕೆ ಹೊರೆ, ಇವ್ರಿಗೆ ರಾಜ್ಯಕ್ಕೆ ಹೊರೆ ಮಾಡೋದು ಇವರಿಂದ ಹೊರೆ ಆಗ್ತಾ ಇರೋದು. ಇವ್ರು ಕಾರ್ಗಳು ಬಿಟ್ಟು ಸ್ವಂತ ಕಾರ್ನಾಗ ಓಡಾಡಲಿ, ಸರ್ಕಾರ ಸಂಬಳ ತಿನ್ನೋದಿಲ್ಲ, ಪೆಟ್ರೋಲ್ ಯಾಕೆ ಹಾಕ್ಯಂಡು ಅಡ್ಡಾಡ್ಬೇಕು? ಮತ್ತು ಕಾರಿಂದ ಎಲ್ಲ ಇವ್ರು ಮನ್ತನಕ್ಕೆಲ್ಲ ಉಪಯೋಗಿಸ್ತಾರಲ್ಲ. ಯಾರು ಎಲ್ಲ ಜನ ಹಂಗಿದಾರೆ.
ಮೂಡ ವಾಲ್ಮೀಕಿ ಹಗರಣ, ಅಬಕಾರಿ ಹಗರಣ, ಎಷ್ಟು ಹಗರಣ
ಬರೇ ಸುಳ್ಳು ಹೇಳ್ಕೊಂತಾರ ಅವ್ನ ಜೀವನದ ಉದ್ಕೊಂಡ್ Siddaramaiah ಸುಳ್ಳು ಹೇಳ್ಕೊಂತಾರ ಬಂದು ನೋಡ್ರಿ ಅವ್ನು. ಇನ್ನು ಮುಂದೆ ಹಿಂಗೆ ಮಾಡಿ ಇನ್ನು ಮುಂದೆ ಯಾರು ರೈತರು ಯಾರು ಬೆಳೆದಂಗಾದ್ರು ಎಲ್ಲರೂ ಹಿಂಗೆ ಮಾಡ್ಕೊಂತ ಹೋದ್ರೆ ಇಷ್ಟೊಂದು ಎಲ್ಲ ಪ್ರತಿಯೊಂದು ಗೊಬ್ಬರ ಪ್ರತಿಯೊಂದು ದಿವಸ ದಿನನಿತ್ಯ ಸಾಮಾನು ಕೊಡೋ ಎಲ್ಲವಕ್ಕೂ ರೇಟ್ ಜಾಸ್ತಿ. ಈಗ ಅದು ಐವತ್ತು ರೂಪಾಯಿ ಇದ್ರೆ ನೂರೈವತ್ತು ರೂಪಾಯಿ ಮಾಡಿದಾನೆ ಕೆ ಜಿಗೆ ಎಲ್ಲನೂ. ನೂರು ರೂಪಾಯಿ ತೊಗರಿ ಬೇಳೆ ಇದ್ದದ್ದು ಇನ್ನೂರು ರೂಪಾಯಿ ಆಗೈತಿ. ಇದೆಲ್ಲ ಎಷ್ಟು ಹೊರೆ ಇವ್ರು ಮಾಡಿ ಇವ್ರಿಗೋಸ್ಕರ ಮಾಡ್ಕೊಳೋದು, ಇವರು ಜನಗಳಿಗೋಸ್ಕರ ಮಾಡಲ್ಲ. ಜನಗಳ ಹತ್ರ ಹೊಡೆದು ತಿಂದು ಇವ್ರು ಮಜಾ ಮಾಡೋಕೆ ಮಾಡ್ತಾರೆ ಅಷ್ಟೇ ಇವ್ರು.
ಏನಂದ್ರೆ ಈಗ ಇಷ್ಟು ಬಹುಮತದ ಸರ್ಕಾರ ಇದೆ, ಬಜೆಟ್ ಅಲ್ಲಿ ಮೂರುವರೆ ಲಕ್ಷ ಕೋಟಿ ಹಾಕ್ತಾರೆ, ಅದೇ ಅಷ್ಟಿದ್ರು ಇವ್ರಿಗೆ ಏನ್ ಕಷ್ಟ ಆಗಿರೋದು?
ಸರ್? ಇವತ್ತಿಗೆ ಒಂದು ರೋಡ್ಗಳ ಬರೀ ಗುಂಡಿ ಮುಚ್ಚಕ್ಕಾಗಿಲ್ಲ, ಇವ್ರು ಒಂದೂವರೆ ವರ್ಷ ಆದ್ರೂ ಗುಂಡಿ ಮುಚ್ಚಕ್ಕಾಗಿಲ್ಲ. ಒಂದು ರೋಡ್ ಮಾಡಿಲ್ಲ, ಗುಂಡಿಗಳು ಮುಚ್ಚಕ್ಕಾಗಿಲ್ಲ. ಎಷ್ಟೋ ಜನ ಗುಂಡಿ ಬಿದ್ದು ಆಕ್ಸಿಡೆಂಟ್ ಆಗಿ ಸಾಯ್ತಾರೆ.
ಅದನ್ನ ಅದಕ್ಕೆ ಅದನ್ನ ಇದ್ರೂನು ಇವ್ರು ದುಡ್ಡು ಮಾಡ್ಕೊಳಕ್ ಈ ಪ್ಲಾನ್ಗಳು.
ದುಡ್ಡು ಬರೀ ಗಂಟು ಹೊಡೆಯೋದ ಬದುಕೋರ್ದು. ಬರೀ ಒಂದು ನಮೂನಿ ಊರಿಗೆ ಮಾರಮ್ಮ ಜಾತ್ರೆ ಮಾರಿಯಾಗ ಮಾಡ್ತಾನೆ ಅವ್ನು ಸಿದ್ದರಾಮಯ್ಯ. ನಾವು ಬರೀ ಅವ್ರ ಮನೆತನಕ್ಕೆ ಅವ್ರ ಮಕ್ಕಳು ಹೆಂಡ್ರ ಸುಖಕ್ಕೆ ಇವ್ರು ಅಧಿಕಾರ ಮಾಡೋಕ್ಕೋಸ್ಕರ ಜನಗಳಿಗೆ ಹೊರೆ ಮಾಡೋದು ಅಷ್ಟೇ ಅವ್ರು.
ಇವ್ರೇನು ಅಭಿವೃದ್ಧಿ ಮಾಡಲ್ರಿ, ಎಲ್ಲ ಕೊಳ್ಳೆ ಹೊಡ್ಕೊಂಡು ಸಾವಿರಾರು ಕೋಟಿ ಸಾಲ ಮಾಡಿ ಹೊಕ್ಕಾನ. ಹೆಂಗ ಹಿಂಗೆ ಕೊನೆ ಪೀಡಲ್ಲ, ಎಲ್ಲ ಬಾಚ್ಕೊಂಡು ಹೋಗ್ಬಿಡೋಣ ಅಂತ ಅವ್ನು Siddaramaiah. ನಾನು ಇನ್ನೇನು ಉಳಿಸ್ಬಾರ್ದು ಈ ಕರ್ನಾಟಕದಾಗ ಅಂತ.
ಹಾಂ, ಹೆಂಗ್ ಜಾಸ್ತಿ ಆಗಿದೆ ಅಂತ ನೋಡ್ರಿ. ಒಂದು ರೂಪಾಯಿ ಜಾಸ್ತಿ ಹೇಳಿದ್ರೆ ಎರಡು ರೂಪಾಯಿ ಜಾಸ್ತಿ, ಮೂರು ರೂಪಾಯಿ ಜಾಸ್ತಿ ಅಂತಾರೆ.
ಹಾ
ಹಾಂ, ಹೆಂಗಸ್ರಿಗೆಲ್ಲ ಫ್ರೀ, ನಮಗೆಲ್ಲ ಡುಮಾರು.
ಅಷ್ಟೇ, ಅವ್ರಿಗೆ ಜಾಲಿ ನಮಗೆ ಖಾಲಿ.
ಹಾಂ, ಅವ್ರ ಜಾಲಿ ನಮಗೆ ಖಾಲಿ, ಜಾಲಿ ಜಾಲಿನೇ ಅವ್ರಿಗೆ.
ಹಾ ನಮ್ ಜೇಬ್.
ನಮ್ಮ ಪೈ ನಮ್ಮ ಜೋಬೆಲ್ಲ ಕತ್ರಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹಾ
ಸರ್ಕಾರ ಯಾವ ಸರ್ಕಾರ ಬಂದ್ರೂ ಹೀಗೆ ರೀ ರೀ.
ಹಾ
ಯಾವ ಸರ್ಕಾರ ಇವಾಗ bjp ಬಂದರೂ ಹೀಗೆ ಆಗುತ್ತೆ, ಕಾಂಗ್ರೆಸ್ ಬಂದರೂ ಹೀಗೆ ಆಗುತ್ತೆ. ಅವರೇನು ಕಡಿಮೆ ಮಾಡಲ್ಲ, ಇವರು ಕಡಿಮೆ ಮಾಡಲ್ಲ, ಯಾರೂ ಕಡಿಮೆ ಮಾಡಲ್ಲ.
ಹಾ ಬಟ್ ಮಿನಿಸ್ಟರ್ ಏನ್ ಹೇಳಿದಾರೆ ಗೊತ್ತಾ?
ಏನು ಹೇಳಿದರೆ
ಎಣ್ಣೆ ರೇಟ್ ಜಾಸ್ತಿ ಆದ್ರೆ ತಗೋತಾರೆ, ಡೀಸೆಲ್ ರೇಟ್ ಜಾಸ್ತಿ ಆದ್ರೂ
ಅವ್ರಿಗೆ ಜಾಸ್ತಿ ಮಾಡಲಿ ಪರವಾಗಿಲ್ಲ, ನಾವೆಲ್ಲ ಎಣ್ಣೆ ಹೊಡೆಯೋರಲ್ಲ, ಸಿಗರೇಟ್ ಹೊಡೆಯೋರಲ್ಲ.
ಹಾ ಹಾ
ಅವ್ರಿಗೆ ಬೇಕಾ ಎಷ್ಟು ಬೇಗ ಎಷ್ಟು ಬೇಗ ಮಾಡಲಿ, ನಮ್ಮಂಥವ್ರಿಗೆ ಯಾಕೆ ಇದು ಮಾಡ್ತಾರೆ?
ಹಾ ಜನಸಾಮಾನ್ಯರಿಗೆ ಅದು ಏನೋ ಐದಾರು ಕೋಟಿ ಜನರ ತಾವ್ ಕಿತ್ಕೋತಾರ ಅವರು. ಒಬ್ಬೊಬ್ರ ಹತ್ರ ಒಂದ್ ರೂಪಾಯಿ ಎರಡು ರೂಪಾಯಿ ತಗೊಂಡ್ರು ಐವತ್ ಕೋಟಿ ನೂರು ಕೋಟಿ ಆಯ್ತು.
ಹೌದು, ಎಲ್ಲ ಹೋಗ್ಬಿಡ್ತದಲ್ಲ, ಲೆಕ್ಕಾಗೆ ಇಲ್ಲ ಅದು ದುಡ್ಡು, ಏನು ಮಾಡೋಕ್ಕಾಗಲ್ಲ.
ಹೌದೌದು. ಮತ್ತೆ ಬರೀ ಭ್ರಷ್ಟಾಚಾರ. ಎಷ್ಟು ಮೂಡ ವಾಲ್ಮೀಕಿ ಅಬಕಾರಿ ಹಗರಣ, ಎಷ್ಟು ಹಗರಣ, ಎಷ್ಟು ದುಡ್ಡುಗಳು ಸರ್ಕಾರದ್ದು.
ಬೆಳಗ್ಗೆ ಬಂದ ತಕ್ಷಣ ಒಂದು ರೂಪಾಯಿ ಕೊಡಿ, ಎಲ್ಲಿಂದ ಕೊಡೋದು? ನೀವೇ ಕೊಡಿ ಚಿಲ್ಲರೆ ಅಂತ ಹೇಳೋದು ಇದು.
ಹಾ
ಯಾ ನಿನ್ನೆ ಎಲ್ಲ ಐದು ರೂಪಾಯಿ, ಇವತ್ತು ಆರು ರೂಪಾಯಿ, ಹೋಗೋದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಜಾಸ್ತಿ ಆಗ್ತಾ ಇದೆ. ಹಾಂ, ಚೇಂಜ್ ಬೇಗ ಕೊಡ್ಬೇಕು, ಎಲ್ಲಿಂದ ಕೊಡೋದು?
ಎಣ್ಣೆ ಎಲ್ಲಿಂದ ಚೇಂಜ್
ಅವರು ಕೊಡೋದು ಕಷ್ಟ. ಆಮೇಲೆ ಒಂದು ರೂಪಾಯಿ ಎರಡು ರೂಪಾಯಿ ಕೊಡೋರು ಅದೇ ಕಟ್ಟಾಗೋಗುತ್ತೆ.
ಕಟ್ಟಾಗಿ ಹೋಗುತ್ತೆ. ಅವ್ರು ಚೇಂಜ್ ವಾಪಸ್ ಅಂತೂ ಕೊಡಲ್ಲ, ಅವ್ರ ಹತ್ರನೂ ಇರಲ್ಲ.
ಚಾನ್ಸೇ ಇಲ್ಲ. ಇವಾಗ ಹೆಂಗ್ ಸಿಗುತ್ತೆ? ಚಾನ್ಸೇ ಇರೋದಿಲ್ವಲ್ಲ. ಇವಾಗ ಎರಡು ರೂಪಾಯಿ ಬೇಕು, ಐದು ರೂಪಾಯಿ ಬೇಕಾದ್ರೆ ಎಲ್ಲಿದೆ? ಇವಾಗ ನಾವು ಕೊಡ್ಬೇಕಿಲ್ಲ, ನೀವೇ ತಗೊಂಬಂದು ಕೊಡ್ರಿ ಅಂತ ಹೇಳ್ತಾರೆ ಅಲ್ವಾ? ಇಲ್ಲ, ಒಂದು ರೌಂಡ್ ಫಿಗರ್ ಮಾಡಬೇಕು, ಇಂಥವರೆಲ್ಲ ಕಡಿಮೆ ಮಾಡ್ಬೇಕಾಗ್ತಾರೆ ಅಷ್ಟೇ, ಬೇರೆ ಬೇರೆ ಏನು ಮಾಡೋಕ್ಕಾಗಲ್ಲ.
ಎಲ್ಲ ಕಾಂಗ್ರೆಸ್ನ ಗೆಲ್ಸಿದ್ದು ಈ ಸಾರಿ ಲೋಕಸಭೆಯಲ್ಲಿ ಎಲ್ಲ ಕಾಂಗ್ರೆಸ್ ಅಲ್ಲೆಲ್ಲ ಗೆದ್ದಿದೆ ನೋಡ್ರೆ.
ಹೌದು ಸರ್, ಹೌದು
ಬೆಲೆ ಜಾಸ್ತಿ ಮಾಡ್ಬಿಟ್ಟವ್ರೆ ಜನ. ಅಲ್ಲಿವ್ರ ಕೆಲಸ ಹುಡ್ಕೊಂಡು ಅಲ್ಲಿಯವರೇ ಈ ಕಡೆ ಬರೋದ್ ಜಾಸ್ತಿ.
ಹೌದು ಹೌದು ನಿಜ ಸರ್. ಈಗ ಅಂದರೆ ಈಗ ಎಲ್ಲ ಕಡೆಗೆ ಈಗ ಬಸ್ ದರ ರೇಟ್ ಮಾಡಿದ್ದಾರೆ ಸರ್. ಈಗ ಈ ಥರ ಮಾಡೋದ್ರಿಂದ ಈ ಪ್ರಯಾಣಿಕರು ತುಂಬ ಸಮಸ್ಯೆ ಆಗ್ತಿದೆ. ಈಗ ಅಕಸ್ಮಾತ್ ನಾವು ಬಳ್ಳಾರಿಗೆ ಹೋಗ್ಬೇಕಂದ್ರೆ ಸೊನೆಗೆ ಇಲ್ಲಲ್ಲಿಂದ ಮಿಡ್ಲ್ ಕ್ಲಾಸ್ ಆಗಲಿ ಭಾಳ ಸಮಸ್ಯೆ ಆಗುತ್ತೆ.
ಹ್ಮ್
ಯಾಕಂದರೆ ಈಗ ಆಲ್ರೆಡಿ ಈಗ ಲೇಡೀಸ್ಗೆ ಫ್ರೀ ಮಾಡಿದ್ದಾರೆ. ಆಮೇಲೆ ಈಗ ಇದೇ ಥರ ಟಿಕೆಟ್ ಜಾಸ್ತಿ ಮಾಡಿದ್ರೆ ಇನ್ನೂ ಭಾಳ ಸಮಸ್ಯೆ ಆಗುತ್ತೆ.
ಹೌದು,
ಟಿಕೆಟ್ ದರ ಆಗಿರ್ಬೋದು ಯಾವುದಾಗ್ಲೂ ಪ್ರತಿಯೊಂದು ಬರೀ ಸಾರ್ವಜನಿಕರ ಮೇಲೆ ಹಾಕೋದ್ರಿಂದ ಭಾಳ ಸಮಸ್ಯೆ ಆಗುತ್ತೆ. ಈ ಥರ ಮಾಡಬಾರ್ದು ಸರ್ಕಾರ.
ಎಲ್ಲದೂ ಜಾಸ್ತಿ ಆಗ್ತಿದೆ, ಪ್ರತಿಯೊಂದ್ರ ಬೆಲೆ ಜಾಸ್ತಿನೇ, ಎಣ್ಣೆ, ತರಕಾರಿ, ಸಾಮಾನ್ ಪ್ರತಿಯೊಂದು.
ಪ್ರತಿಯೊಂದು ಇದಾಗುತ್ತೆ. ಹೌದು,
ಅದ್ರ ನಡುವೆ ಸರ್ಕಾರ
ಸರ್ಕಾರ ಈ ಈ ಥರ ಬೆಲೆ ಜಾಸ್ತಿ ಮಾಡೋದ್ರಿಂದ ಟಿಕೆಟು ಇದು ಬಡವರಿಗೆ, ಮಧ್ಯಮ ವರ್ಗರಿಗೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಈ ಥರ ಮಾಡಬಾರ್ದು. ಎಲ್ಲ ಜ ಬರೇ ಸಾರ್ವಜನಿಕರ ಮೇಲೆ ಹಾಕಿದರೆ ಅವರು ಎಲ್ಲಿಗೆ ಹೋಗ್ಬೇಕು? ಹೌದಾ? ಪ್ರತಿಯೊಬ್ಬರು ಇದು ಸಾರ್ವಜನಿಕರಾಗಿ ಅವರು ಎಲ್ಲ ಜನಗಳ ಮೇಲೆ ಹಾಕಿದರೆ ಅವರು
ನೀವು ಬಳ್ಳಾರಿಗೆ ಹೋಗ್ಬೇಕು ಅಂದ್ರೆ ಐವತ್ತು ರೂಪಾಯಿ ಜಾಸ್ತಿ ಕೊಡ್ಬೇಕು ಈಗ.
ಐವತ್ತು ರೂಪಾಯಿ ಜಾಸ್ತಿ ಕೊಡ್ಬೇಕು, ಹೌದಾ? ಎಲ್ಲ ಜನಗಳ ತಲೆ ಮೇಲೆ ಹಾಕಿದರೆ ಅವ್ರು ಎಲ್ಲಿ ಹೋಗ್ಬೇಕು ಪಾಪ, ಹೌದಾ? ಸರ್ಕಾರ ಹಿಡಿದು ಎಲ್ಲ ಗಮನಿಸಿ ಮಧ್ಯಮ ವರ್ಗದವರೇ ಆಗಲಿ, ನನ್ನ ನಮ್ಮ ಜನಸಾಮಾನ್ಯ ಆಗಿರೋ ಪ್ರತಿಯೊಬ್ಬರಿಗೆ ಟಿಕೆಟ್ ಸ್ವಲ್ಪ ಕಡಿಮೆ ಮಾಡಬೇಕಿತ್ತು.
ಹ್ಮ್
ಅವರಿಗೆ ಜಾಸ್ತಿ ಮಾಡಿ ಇನ್ನೂ ಸ್ವಲ್ಪ ಇಕ್ಕಟ್ಟಲ್ಲಿ ಸಿಗಕ್ಕೆ ಜನಗಳ, ಇದು ತಪ್ಪು ನನ್ನ ಪ್ರಕಾರ.
ಹ್ಮ್
ಟಿಕೆಟ್ ದರ ಹೆಚ್ಚಳ ಮಾಡಿದ್ರೆ ತಪ್ಪು. ಯಾಕಂದರೆ ಈಗ ಆಲ್ರೆಡಿ ಲಾಸ್ ಆಗಿದೆ ಸಂಸ್ಥೆ, ಫ್ರೀ ಬಿಟ್ಟು ಲೇಡೀಸ್ಗೆಲ್ಲ.
ಹೌದೌದು,
ಈ ಇದೇ ಥರ ಇನ್ನೂ ಜಾಸ್ತಿ ಮಾಡೋದ್ರಿಂದ ಇನ್ನೂ ಸಮಸ್ಯೆ ಐತೆ ಜನಗಳಿಗೆ. ಇದು ಇನ್ನೂ ಕಮ್ಮಿ ಮಾಡಬೇಕು, ದಯವಿಟ್ಟು ಜಾಸ್ತಿ ಮಾಡಬಾರ್ದು ಅಂತ ನಾನು ಈ ಮುಖಾಂತರ ಕೇಳ್ಕೊಂತಿದ್ದೆ.
ಮಕ್ಳಿಗೆ ಸೌಕರ್ಯ ಕೊಡ್ತಿದ್ರೆ ಗಂಡು ಮಕ್ಳು ಎಲ್ಲಿ ಹೋಗ್ಬೇಕು ಸರ್, ಅಲ್ವಾ?
ಅದೇ ಹೇಳಿ ನ್ಯಾಯ ಕೇಳ್ತಾರೆ ಗಂಡ್ ಮಕ್ಳು.
ಕೇಳ್ತಾನೆ ಇದೀವಿ ಸರ್, ಆದ್ರೂ ಕೊಡಲ್ಲ ಈ ಸರ್ಕಾರದವ್ರು. ಏನ್ ಮಾಡೋಕ್ಕಾಗುತ್ತೆ, ಇದೆಲ್ಲ ಕಾಮನ್.
ಹೌದಾ? ಈಗ ನೆಕ್ಸ್ಟ್ ಓಟ್ ಹಾಕ್ಬೇಕಲ್ಲ, ಅವಾಗ ಗಂಡ್ ಮಕ್ಳಿಗೆ ಕೊಟ್ರೆ ಓಟ್ ಹಾಕ್ತೀವಿ ಅನ್ನೋದು.
ಅದೇ ನಾವು ಹಂಗೆ ಅನ್ಬೇಕು, ಗಂಡು ಮಕ್ಳಿಗೆ ಕೊಟ್ಟರೆ ಓಟ್ ಹಾಕ್ತೀವಿ, ಹೆಣ್ಮಕ್ಳು ನೋಡಿ ಇಲ್ಲಿ ಇದಾರಲ್ಲ ಇವ್ರಿಗೆಲ್ಲ ಕೊಟ್ಟರೆ ಓಟ್ ಹಾಕಲ್ಲ.
ಹಾ, ಇವತ್ತಿಂದ ಹದಿನೈದು ಪರ್ಸೆಂಟ್ ಬೇರೆ ಜಾಸ್ತಿ ಆಗಿದೆ, ಅದು ಗಂಡ್ ಮಕ್ಳ ಮೇಲೇನೆ ಹೊರೆ.
ಹಾಂ ಹಾಂ
ಸೊ ಏನ್ ಗಂಡ್ ಮಕ್ಳಿಗೆ ತುಂಬಾ ಕಷ್ಟ ಆಗಲ್ವಾ ದುಡ್ಡು ಕೊಡೋದು?
ಕಷ್ಟ ಆಗ್ತದೆ ಸರ್. ಅಂದರೆ ಏನು ಮಾಡೋಕ್ಕಲ್ಲ, ನಮ್ಮ ಕಡೆಯಿಂದ ಕಿತ್ಕೊಂಡು ಅವ್ರ ಕಡೆ ಕೊಡ್ತಾ ಇದ್ದಾರಲ್ಲ, ಕೊಡಲೇಬೇಕು.
ಹಾ, ನಮ್ಮನೆ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ ಅಂತೀರಾ ಫ್ರೀ.
ಹಂಗೆ ಅದಕ್ಕೆ ಸುಮ್ಮನೆ ಆಗ್ಬೇಕು ಸರ್.
ಆದ್ರೆ ನೋಡಿ, ಒಂದಷ್ಟು ಈಗ ಎಣ್ಣೆಗೆ ದುಡ್ಡು ಕೊಡಕ್ಕೆ ಏನ್ ಗಂಡಸ್ರು ಯೋಚನೆ ಮಾಡಲ್ಲ, ಕೊಡ್ತಾರೆ.
ಅದೇ ಸರ್,
ಆದ್ರೆ ಬಸ್ ರೇಟು, ಬಸ್ ಚಾರ್ಜ್ ಅಂದ್ರೆ ಅದಕ್ಕೆ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳ್ತಾರೆ.
ಅದೇ ಸರ್.
ಹೆಂಗೆ ಎಣ್ಣೆ ಕೊಡ್ಬೋದಾ? ಎಷ್ಟು ಜಾಸ್ತಿ ಮಾಡಿದ್ರು?
ಎಣ್ಣೆ ಜಾಸ್ತಿ ಮಾಡಿರೋದೇನು ಪ್ರಾಬ್ಲಮ್ ಇಲ್ಲ ಸರ್, ಎಣ್ಣೆ ಕುಡಿಯೋರಿಗೆ ಸಂಬಂಧಪಟ್ಟಿತ್ತದು, ನಮಗೇನು ಅದು ಯೂಸ್ ಆಗಲ್ಲ.
ಹ ಹ್ಮ್
ಬಟ್ ಇದೊಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಬೆಸ್ಟು ಸರ್,
ಎಣ್ಣೆನೂ ಕಮ್ಮಿ ಮಾಡಿದ್ರೆ ಬೆಸ್ಟು. ಅವ್ರು ಹೇಳ್ತಾರೆ ಕುಡಿಯೋದೇ ಕಮ್ಮಿ ಮಾಡಿದ್ರೆ ಬೆಸ್ಟ್ ಅಲ್ವಾ ಅಂತ.
ಕುಡಿಯೋರೆ ಕಮ್ಮಿ ಆದರೆ ಬೆಸ್ಟು ಸರ್.
ಸರ್, ಹಾಗಾದ್ರೆ ಏನ್ ಅಂದ್ರೆ ಸರ್ಕಾರಕ್ಕೆ ದುಡ್ಡಿನ ಸಮಸ್ಯೆ ಇರೋದಕ್ಕೆ ಮಾಡ್ತಾ ಇದಾರ ಇದು? ಯಾಕೆಂದ್ರೆ ಬಸ್ಗಳು ಮಾಡ್ತಾ ಇದಾರೆ, ಜಾಸ್ತಿ ಮಾಡ್ತಾ ಇದಾರೆ, ಸರಿ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ. ಆದ್ರೆ ಈ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿವರೆಗೂ ಜಾಸ್ತಿ ಮಾಡ್ಬಿಟ್ರೆ ಕಷ್ಟ ಅಲ್ವಾ? ಪ್ರತಿ ದಿನ ಓಡಾಡೋದಕ್ಕೆ ಕಷ್ಟ.
ಸರ್, ಇದು ಈ ಥರ ಕ್ವಶನ್ ಮಾಡೋಕೆ ಹೋದರೆ ಡೈಲಿ ಯೂಸಸ್ಗೆ ಫೋನ್ಗೆ ಆಗಲಿ ರೀಚಾರ್ಜ್ಗೆ ಆಗಲಿ ಮುನ್ನೂರು ಮುನ್ನೂರು ದಾಟಿದೆ ಅಲ್ಲೇ ತಿಂಗಳಿಗೆ.
ಹ್ಮ್ ಹ್ಮ್
ಇದನ್ನ ಯಾರು ಕ್ವಶನ್ ಮಾಡೋದೇ ಇಲ್ಲ. ಕೆ ಎಸ್ ಆರ್ ಟಿ ಸಿದು ಒಂದೇ ಕ್ವಶನ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಕಂಟ್ರೋಲ್ ಮಾಡೋದಾದರೆ ಹದಿನೈ ಇಪ್ಪತ್ತು ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸಿಮ್ಗೆ ರೀಚಾರ್ಜ್ ಮುನ್ನೂರು ರೂಪಾಯಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿಂದ ಕಂಟ್ರೋಲ್ ಮಾಡ್ಕೊಂಬರ್ಬೇಕು ಸರ್. ಜನಗಳು ಹೆಂಗೆ ಅಂದರೆ ಯೂಸ್ ಆದಾಗ ಯೂಸ್ ಮಾಡ್ಕೊಂತವ್ರೆ, ಕೇಳೋ ಅಂಥದ್ದನ್ನ ಕೇಳ್ತಾ ಇಲ್ಲ. ಯಾವುದೋ ಒಂದು ಚಿಕ್ಕ ಪುಟ್ಟದ ರೇಸ್ ಆಯಿತು ಅಂದರೆ ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ.
ಹ್ಮ್ ಏನ್ ಕೆಲಸ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ,
ವ್ಯಾಪಾರ ಮಾಡ್ತೀರಾ? ದಿನ ಬೆಂಗಳೂರಿಗೆ ಬರ್ತೀರಾ?
ದಿನ ಬರ್ತೀವಿ.
ದಿನ ಬೆಂಗಳೂರು ಅಂದ್ರೆ ಈ ಬಸ್ ಚಾರ್ಜ್ ಎಷ್ಟು ನಿಮ್ಗೆ
ಅಲ್ಲಿ ಮೊದಲು ಇಪ್ಪತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತ ನಾಲ್ಕು ರೂಪಾಯಿ ಆಗಿದೆ. ಜಾಳಿ ಕ್ರಾಸಿಂದ ಇಲ್ಲಿಗೆ ಹಾಂ ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ.
ಇಲ್ಲಿಗೆ? ಅಂದ್ರೆ ನೀವು ಡೈಲಿ ಮಂತ್ಲಿ ಪಾಸ್ ಮಾಡ್ಕೊಂಡಿದ್ದೀರಾ?
ಹಾಂ, ಮ ತಗೊಂತೀವಿ, ಒಂದೊಂದು ತಿಂಗ್ಳು ತಗೊಂತೀವಿ, ಒಂದೊಂದು ತಿಂಗ್ಳು ತಗೊಂಬಲ್ಲ.
ಹಾ, ಬಟ್ ಅದೊಂದು ಜಾಸ್ತಿ ಆದ್ರೆ ಕಮಿಟ್ಮೆಂಟ್ ಇರುತ್ತೆ, ಇಷ್ಟು ದುಡ್ಡಲ್ಲಿ ಇದು ಮಾಡ್ಬೇಕು ಅಂತ ಕಷ್ಟ ಆಗತ್ತಲ್ಲ.
ಹಾಂ, ಇರುತ್ತೆ, ಏನು ಮಾಡಬೇಕು, ಆಗುತ್ತೆ, ಮಾಡಿ ಕಷ್ಟ ಆಗುತ್ತೆ, ಆಗಲ್ಲ ಅಂತಲ್ಲ.
ಏನು ಮಾಡ್ತಾರೆ?
ಏನ್ ಮಾಡೋದು ಸರ್ಕಾರ ಈ ತರ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದೆ.
ಏನು ಮಾಡ, ಹೆಣ್ಣು ಮಕ್ಳು ಫ್ರೀ ಕೊಟ್ಟಿದೆ, ಆದ್ರೆ ನಮ್ಮ ಹತ್ರ ತಗೊಂತಾರೆ. ಏನು ಮಾಡ್ತಾರೆ? ಅವ್ರದ್ದು ರಾಜಕೀಯ ನಡೆಸ್ಬೇಕು, ನಡೆಸಿಲ್ಲದ್ರೆ ಆಗಲ್ಲ. ಎಲ್ಲರೂ ಅವರೇ, ಅವ್ರು ಬಂದ್ರೆ ಅವ್ರು ಮಾಡ್ತಾರೆ, ಇವ್ರು ಬಂದ್ರೆ ಇವರು ಮಾಡ್ತಾರೆ, ಎಲ್ಲ ಜಾಸ್ತಿ ಮಾಡ್ತಾರೆ, ಬಡವ್ರಿಗೆ ಹೊಡಿತಾರೆ ಅಷ್ಟೇ, ಇನ್ನೇನು ಅಷ್ಟೇ, ಏನು ಮಾಡೋಂಗಿಲ್ಲ ಅವರು ಅಷ್ಟೇ, ಇನ್ನೇನು ಮಾಡ.
ಬಡವ್ರು ಹೊಡಿತಾರೆ, ಅವ್ರು ದೊಡ್ಡವ್ರಾಗ್ತಾರೆ ಮಾತ್ರ. ಸರ್ಕಾರ ಎಷ್ಟು ಹಗರಣ ಮಾಡ್ಕೊಂಡಿದ್ದಾರೆ, ಅದ್ರಲ್ಲಿ ದುಡ್ಡು ಉಳ್ಸಿರ್ ಸಾಕಲ್ವಾ? ಅಲ್ಲಿ ಲಂಚ ಹೊಡಿದೆ, ಭ್ರಷ್ಟಾಚಾರ ಮಾಡಿದೆ.
ಯಾರಿಗೆ ಗೊತ್ತು ಹೊಡಿತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟದ್ದು.
ಹ್ಮ್
ಮಾಡೋರು ಅವರು, ನಡ್ಸೋರು ಅವರು, ಅವ್ರವ್ರ ಅನುಕೂಲತೆಗೆ ಅವ್ರವ್ರು ಮಾಡ್ತಾರೆ. ಈಗ ನಾವು ದುಡಿಬೇಕಾದ್ರೆ, ನಮ್ಮ ಸಂಸಾರ ನಡೆಸ್ಬೇಕಾದ್ರೆ ನಾವು ಏನೋ ಒಂದು ಮಾಡ್ಬೇಕು, ಕರೆಕ್ಟ್ ತಾನೆ?
ಹ್ಮ್
ಮಾಡಲೇಬೇಕು. ಆದ್ದರಿಂದ ಅವ್ರವ್ರ ಅನುಕೂಲತೆಗೆ ಅವ್ರವ್ರು ಮಾಡ್ತಿದಾರೆ, ಏನು ಮಾಡೋಂಗಿಲ್ಲ.
ಮಾಡ್ಲಿ, ಪರವಾಗಿಲ್ಲ ಅಂತೀರಾ?
ಹೌದು ಹೌದು, ಏನು ಮಾಡೋಕ್ಕಾಗಲ್ಲ. ಅವ್ರದ್ದು ಒಂದು ಮಾಡ್ತಾರೆ, ರಾಜಕೀಯ ನಡೆಸ್ಬೇಕು. ಎಲ್ಲ ಜನಗಳಿಗೆ ಸಲಕರಣೆ ಮಾಡ್ತಾ ಇದಾರೆ ಅವರು, ನಿಷ್ಠ ಅಷ್ಟೇ, ಏನು ಅವ್ರೇನು ತಗೊಂಡೆಲ್ಲ ಇಕ್ಕೊಂಡಿಲ್ಲ, ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ಅವರು ಇಷ್ಟಿಷ್ಟು ಅನುಕೂಲತೆ ಮಾಡ್ಕೊಂಡು ಮಾಡ್ಕೊಡ್ತಾ ಇದಾರೆ, ಏನು ಮಾಡೋಕ್ಕಾಗಲ್ಲ. ಇದ್ರ ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ. ಅವ್ರಿಗೆ ಬಿಟ್ಟದ್ದು ಅವ್ರಿಗೆ, ನಮಗೆ ಬಿಟ್ಟದ್ದು ನಮಗೆ, ನಮ್ಮ ನಮ್ಮ ಜೀವನ ಅವ್ರವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಅಲ್ಲಿಗೆ ಈಕ್ವಲ್ ಆಗಬೇಕಂತ ಬಾಯ್ಸಿಗೆ ಜಾಸ್ತಿ ಚಾರ್ಜ್ ಮಾಡಿದ್ದಾರೆ.
ಹೌದು, ಅಂದ್ರೆ ಇಲ್ಲಿ ಕೊಟ್ಟಿದ್ದನ್ನ ಇನ್ನು ಅಲ್ಲಿ ತಗೋಬೇಕು ಅಂತ ತಗೋತಾ ಇದಾರಾ?
ಹಾಂ, ನಮ್ಮ
ಹ್ಮ್ ಟ್ಯಾಕ್ಸ್ ದುಡ್ಡು ಇರುತ್ತಲ್ಲ ಸರ್ಕಾರಕ್ಕೆ, ಇದಕ್ಕೆ ಡಿಪೆಂಡ್ ಆಗ್ಬೇಕು ಅಂತ ಇಲ್ಲ ಅಲ್ವಾ? ಬಿ ಕಾಮ್ ಮಾಡಿರೋದ ನೀವು, ನಿಮ್ಗೆ ಗೊತ್ತಿರುತ್ತೆ ಟ್ಯಾಕ್ಸ್ ಇದ್ರ ಬಗ್ಗೆ ಎಲ್ಲ ಅಲ್ವಾ?
ಹಾಂ ಸರ್. ಸರ್, ನನಗೆ ಅಷ್ಟು ಐಡಿಯಾ ಇಲ್ಲ.